ಅಂದ್ರೆ ತಿಳುವಳಿಕೆ ಬಂಧನ ಅಂತ, ಮತ್ತು ಮರೆವು, ಆ ಮರೆಯುವಿಕೆಯೇ ಸ್ವತಂತ್ರ. ತಿಳಿತಲ್ಲ? ನೀನ್ ಏನ್ ಕೇಳ್ತಿ? ಬಂಧನ ಸ್ವಾತಂತ್ರ್ಯ ಅಂತ ಕೇಳಿದಲ್ಲ, ಗುರು ಉತ್ತರ ಅಂತ ಹೇಳ್ತೀವಿ. ಗುರು ಬಂದರ್ರಿ. ಈಗ ಮುಂದಿನ ಶಿಷ್ಯನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಗುರುಗಳೇ, ಈ ಸಾಧನೆಗೆ ಅತ್ಯುತ್ತಮವಾದಂತ ಉಪಕರಣ ಯಾವುದು ಅಂತ ಶಿಷ್ಯ ಕೇಳ್ತಾನೆ. ಈ ಉತ್ತರವನ್ನ ನಾಳೆ ನೋಡೋಣ ಅಂತ ಈ ಒಂದು ಚಿಂತನಕ್ಕೆ ಮಂಗಲ ಹೇಳೋಣ. ಓಂ ಶಾಂತಿ ಶಾಂತಿ ಶಾಂತಿ. ಗುರುಚರಣಾರ್ಪಣ.
ತುಂಬಾ ಧನ್ಯವಾದಗಳು. ಶುದ್ಧ ಬ್ರಹ್ಮನಿಷ್ಠ ಸದ್ಗುರುಗಳಾದಂತಹ ಪ್ರಕಾಶ್ ಕಂಪಿ ಗುರುಗಳು ನಾನು ಗ್ರಂಥದ ಸಾರವನ್ನು, ಅಂದ್ರೆ ಗುರು ಮತ್ತು ಶಿಷ್ಯರ ಸಂವಾದ ರೂಪದಲ್ಲಿರುವಂತಹ ಸಾರವನ್ನು ನಮಗೆ ಪ್ರಸ್ತುತಪಡಿಸಿದ್ರು. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಈಗ ಪರಮ ಪೂಜ್ಯ ಶುದ್ಧ ಬ್ರಹ್ಮನಿಷ್ಠ ಸದ್ಗುರುಗಳಾದಂಥ ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ 2.
ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ 2, ಸ್ವಯಂ ಜ್ಯೋತಿ ವಿಶ್ವಗುರು ಆದಿರೇವಣಸಿದ್ಧ ಶಿವಾಚಾರ್ಯರು, ಕ್ರಿಸ್ತಪೂರ್ವ 1500 ವರ್ಷಗಳ ಈ ಸಂಶೋಧನಾತ್ಮಕ ಗ್ರಂಥಕರ್ತರು ವೇದಮೂರ್ತಿ ಎಂ ಚಂದ್ರಶೇಖರ್ ಆರಾಧ್ಯ ಅವರು. ಈ ಒಂದು ಕೃತಿಯಲ್ಲಿ ಆದಿಶಂಕರರಿಗೆ ಚಂದ್ರಮೌಳೀಶ್ವರ ರತ್ನಗರ್ಭ ಗಣಪತಿಗಳ, ಚಂದ್ರಮೌಳೀಶ್ವರ ಲಿಂಗ ಮತ್ತು ರತ್ನಗರ್ಭ ಗಣಪತಿಗಳ ಪ್ರದಾನ ಮಾಡ್ತಾರ ಅನ್ನುವಂಥದ್ದು ಒಂದು ಲೀಲೆ. ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಆದಿಶಂಕರರಿಗೆ ಚಂದ್ರಮೌಳೀಶ್ವರ ಲಿಂಗ ಮತ್ತು ರತ್ನಗರ್ಭ ಗಣಪತಿ ಅನುಗ್ರಹ ಮತ್ತು ಶಿವತತ್ವ ಬೋಧೆ. ಆದಿಶಂಕರರು ಶ್ರೀಶೈಲ ಕ್ಷೇತ್ರದಲ್ಲಿ ದೇವಾದಿದೇವನಾದ ಚಂದ್ರಮೌಳಿಯನ್ನ ಸಾಕ್ಷಾತ್ಕರಿಸಿಕೊಳ್ಳುವುದಕ್ಕಾಗಿ, ಚಂದ್ರಮೌಳಿ ಅಂದ್ರೆ ಏನ್ರಿ?
ಚಂದ್ರಮೌಳಿ ಅಂದ್ರೆ ಏನು?
ಪರಮಾತ್ಮ
ಚಂದ್ರನನ್ನ ತನ್ನ ಜಡೆಯಲ್ಲಿ ಧರಿಸಿದವನೇ ಚಂದ್ರಮೌಳಿ. ಶಿವನ ಜಡೆಯಲ್ಲಿ ಚಂದ್ರದನಿಲ್ಲ.
ಶಿವನ ಜಡೆಯಲ್ಲಿ
ಅದಕ್ಕೆ ಚಂದ್ರಮೌಳಿ ಅಂತಾರ ಅವನಿಗೆ. ಚಂದ್ರನನ್ನು ತನ್ನ ಜಡೆಯಲ್ಲಿ ಧರಿಸ್ಯಾನ. ಚಂದ್ರ ಎದರ ಸಂಕೇತ? ಜ್ಞಾನದ ಸಂಕೇತ. ಚಂದ್ರ ಅಂದ್ರೆ ಜ್ಞಾನ.
ಅಪ್ಪಾಜಿ ಮನಸ್ಸಲ್ರಿ,
ಏನ್ರಿ?
ಮನಸ್ಸು ಮನಸ್ಸು.
ಜ್ಯೋತಿಷ್ಯಗಳು ಮನಸ್ಸು ಅಂತ ಹೇಳ್ತೀವಿ ನಾವ. ಆದ್ರ ಆಧ್ಯಾತ್ಮ ದೃಷ್ಟಿಯಿಂದ ಭಾಳ ಮಾಡಿ ಜ್ಞಾನದ ಬೆಳಕು, ಬೆಳಕು ಅಂದ್ರೆ ಜ್ಞಾನ. ಅದು
ಜ್ಞಾನ ಜ್ಞಾನ.
ಮನುಷ್ಯನ ಅಭಿಮಾನ ದೇವತೆ.
ಆದಿಶಂಕರರು ಶ್ರೀಶೈಲ ಕ್ಷೇತ್ರದಲ್ಲಿ ದೇವದೇವನಾದ ಚಂದ್ರಮೌಳಿಯನ್ನ ಸಾಕ್ಷಾತ್ಕರಿಸಿಕೊಳ್ಳುವುದಕ್ಕಾಗಿ ನಿರಶನ ವೃತವನ್ನು ಕೈಗೊಂಡು ಕೇವಲ ಶಿವಧ್ಯಾನಾಮೃತ ಪಾನದಿಂದಲೇ ಜೀವಿಸುತ್ತಾ, ನಿರಶನ ಅಂದ್ರೆ ಉಪವಾಸ, ಕೇವಲ ಶಿವಧ್ಯಾನ ಅಮೃತ ಪಾನದಿಂದಲೇ ಜೀವಿಸುತ್ತಾ ಅನೇಕ ಕಾಲ ಉಗ್ರ ತಪಸ್ಸನ್ನು ಆಚರಿಸುತ್ತಿದ್ದರು. ಶ್ರೀಶೈಲದಾಗ ಎಲ್ಲಿ ತಪಸ್ ಮಾಡ್ಯಾರ ಹೇಳ್ರಿ? ಅವ್ರು ತಪಸ್ ಮಾಡಿದ ಜಾಗ
ಐದು ಗುರುಗಳ ಇಲ್ಲಿ ಶ್ರೀ ಹೋಗುತ್ತಾ ಕೆಳಗೆ ತೆಗೆದಾಗ ಐತಿ ನೋಡಿ ಬಂದ್ರು ಗುರುಗಳು.
ಅದಕ್ಕೇನು ಯಾವುದಂತಾರ ಕ್ಷೇತ್ರ? ಪಾಲದಾರ, ಪಂಚದಾರ.
ಸಾಕ್ಷಿ ಗಣಪತಿ ದಾಟ್ ನಂತರ ಅದು
ಅಲ್ಲಿ ಕೂತು ತಪಸ್ ಮಾಡ್ತಿರ್ತಾರ ಅವ್ರು. ಹೀಗೆ ಹೋಗ್ಲಕ್ಕ ಅಂಜಿಕ್ ಬರ್ತದ ಅಲ್ಲಿ. ಅವ್ರೊಬ್ಬರೇ ಕೂತು ಹಗಲು ರಾತ್ರಿ ಅಲ್ಲಿ ತಪಸ್ ಮಾಡ್ಯಾರ. ಅದಂತ ತಪಸ್ಸ ಏನೋ. ಒಂದು ದಿನ ಅಶರೀರವಾಣಿ ಒಂದು ಅವ್ರು ಕುಂತು ತಪಸ್ ಮಾಡಿದ ಮಾಡ ಎಲ್ಲ ಅದ ನೋಡ್ರಿ ಅಲ್ಲಿ ಒಂದು ಒಳಗೆ.
ಐತೆ ಐತೆ ಐತ್ರಿ.
ಒಂದು ದಿನ ಅಶರೀರವಾಣಿಯೊಂದು ಏನಂತು, ಎಲೈ ಶಂಕರನೇ, ನೀನು ಭಕ್ತಿಯಿಂದ ಚಂದ್ರಮೌಳೀಶ್ವರ ನಾಮಕವಾದ ಶಿವಲಿಂಗವನ್ನು ಸಂಪಾದಿಸಿ ಆರಾಧಿಸಿದರೆ ನಾನು ನಿನಗೆ ದರ್ಶನವೀಯುತ್ತೇನೆ. ಆ ಶಿವಲಿಂಗವು ನಿನಗೆ ಶ್ರೀ ರೇವಣಸಿದ್ಧ ಶಿವಾಚಾರ್ಯನಿಂದ ಅನುಗ್ರಹಿಸಲ್ಪಡುವುದು. ಆದ್ದರಿಂದ ನೀನು ಆಚಾರ್ಯನನ್ನು ಆಶ್ರಯಿಸು ಎಂದು ಹೇಳಿತು. ಆ ಅಶರೀರವಾಣಿಯಿಂದ ಪ್ರಭಾವಿತರಾದ ಶಂಕರರು ಆ ಗುರು ಸಾರ್ವಭೌಮರ ದರ್ಶನ ಮಾಡಿ ಅವರ ಕೃಪೆಯಿಂದ ತಮ್ಮ ಮನೋರಥವನ್ನು ಸಾಧಿಸಬೇಕೆಂದು ದೃಢ ಸಂಕಲ್ಪ ಮಾಡಿ ಅವರನ್ನು ಹುಡುಕಲು ಶ್ರೀಶೈಲದಿಂದ ಪ್ರಯಾಣ ಬೆಳೆಸಿದರು.
ಶಂಕರರು ತಮ್ಮ ಯೋಗ ಬಲದಿಂದ ಭಾರತದ ಎಲ್ಲಾ ಭಾಗಗಳನ್ನು ಗಗನ ಮಾರ್ಗವಾಗಿ ಸುತ್ತಿ ಆ ಗುರು ಸಾರ್ವಭೌಮನ ದರ್ಶನ ಭಾಗ್ಯವು ಲಭಿಸದೆ ಅತ್ಯಂತ ನಿರಾಶರಾಗಿ ತಮ್ಮ ಪ್ರಯಾಣವನ್ನು ಮುಂದುವರಿಸಿ ಕಡೆಗೆ ಕರ್ನಾಟಕ ಪ್ರಾಂತ್ಯದಲ್ಲಿ ಸುತ್ತುತ್ತಾ ಮಲಯ ಪರ್ವತವನ್ನು ಪ್ರವೇಶಿಸಿದರು. ಮಲಯ ಪರ್ವತ ಅದೇ ರಂಭಪುರಿ ಪೀಠ. ಆ ಪರ್ವತದ ಮಧ್ಯಭಾಗದಲ್ಲಿ ಮಾವು, ಹಲಸು ಮುಂತಾದ ಮರಗಳಿಂದಲೂ ನಾನಾ ವಿಧ ಪುಷ್ಪಲತೆಗಳಿಂದಲೂ ಕೂಡಿದ ಒಂದು ವನ ಇದ್ದಿತ್ತು. ಅದರಲ್ಲಿ ಶುಕಪಿಕಾದಿಗಳು ಮಧುರ ಗಾನ ಮಾಡುತ್ತಾ ವಿಹರಿಸುತ್ತಿದ್ದವು. ಆ ವನದ ಮಧ್ಯಭಾಗದಲ್ಲಿ ಒಂದು ಆಶ್ರಮ ಕಂಡಿತು. ಶಂಕರರು ಕೆರಳಿದ ಉತ್ಸಾಹ ಮತ್ತು ಸಂತಸದಿಂದ ಬರುತ್ತಾ ಆ ಆಶ್ರಮದ ಸುತ್ತಲೂ ಸಹಸ್ರಾರು ಮಹರ್ಷಿಗಳು ಶಿವಜ್ಞಾನ ಅಪೇಕ್ಷೆಯಿಂದ ವಾಸಿಸುತ್ತಿರುವುದನ್ನು ಕಂಡರು. ಆಶ್ರಮದ ಮಧ್ಯದಲ್ಲಿ ಅತ್ಯಂತ ತೇಜೋಮೂರ್ತಿಗಳು, ಜಟಾಧಾರಿಗಳು, ಭಸ್ಮ ರುದ್ರಾಕ್ಷಿ ಭೂಷಿತರು, ಅಶ್ವತ್ಥ ದಂಡ ಕಮಲಧರರು, ಪಂಚಮುದ್ರಾ ಮುದ್ರಿತರು ಆಗಿ ಸಿಂಹಪೀಠದಲ್ಲಿ ಕುಳಿತು ಶಿವಪಂಚಾಕ್ಷರಿ ಮಂತ್ರದ ಜಪದಲ್ಲಿ ನಿರತರಾಗಿದ್ದ ತ್ರಿಭುವನಾಚಾರ್ಯರಾದ ರೇವಣಸಿದ್ಧ ಶಿವಾಚಾರ್ಯರನ್ನು ಕಂಡರು. ಅವರ ದರ್ಶನದಿಂದಲೇ ಶಂಕರರಲ್ಲಿ ಒಂದು ಹೊಸ ಚೈತನ್ಯ ಮೂಡಲು ಶಂಕರರು ಅನನ್ಯ ಭಕ್ತಿಯಿಂದ ಆ ಗುರುವರನ ಪಾದಗಳಿಗೆ ಮಣಿದು ಆನಂದಾತಿಶಯದಿಂದ ಮೈಮರೆತು ಭಕ್ತಿ ಪರವಶತೆಯಿಂದ ಶ್ರೀ ರೇವಣಸಿದ್ಧ ಶಿವಾಚಾರ್ಯರನ್ನ ಮನಸಾ ಸ್ತುತಿಸಲಾರಂಭಿಸಿದರು. ಭದ್ರಾಂಕುರಾಯ ಭಜತಾಂ ಭಯಂಕರಾಯ, ಭಜತಾಂ ಅದು ಅಭಯಂಕರಾಯ, ಭಯಂಕರಾಯ ಅಲ್ಲ ಅದು, ಮೋಹಾಂಧಕಾರ ರವಿಯೇ ಕವಿಯೇ ಮನೂನಾಂ ಕೈವಲ್ಯ ಕಲ್ಪ ತರುವೆ ಗುರುವೇ ಗುರುಣಾಂ ಶ್ರೀ ರೇಣುಕಾಯ ಗಣಪಾಯ ನಮೋಸ್ತು ತುಭ್ಯಂ. ನ ಸೇವ ರಮೇಶಂ ನ ಸೇವೆ ಪ್ರಜೇಶಂ ನ ಸೇವೆ ಸುರೇಶಂ ನ ಸೇವೆ ಗಣೇಶಂ. ಮಹೇಶ ಪ್ರಭಾವಂ ಮಹಾಚಾರ್ಯ ದೇವಂ ಮಹಾಬುದ್ಧ ದೇಹಂ ಭವಂತಂ ಭಜೇಹಂ ಸಂಸಾರಮಯ ಸದ್ವಿದ್ಯ ಜ್ಞಾನ ಸಾಗರ ವರ್ಧನ ಸಕಲಾಧಾರ ಸರ್ವಾಭೀಷ್ಟ ಫಲಪ್ರದ ಕೇನಚಿತ್ಕಾರಣೇನಾಹಂ ಶಿವವಾಕ್ಯಾನುಸಾರತಃ ಗುರೋ ತ್ವದಂತಿಕಂ ಪ್ರಾಪ್ತಃ ಪ್ರಸೀದ ಕರುಣಾನಿದೆ. ಇದೇನದ ರೇಣುಕರನ್ನ ಹೊಗಳಿದ ಒಂದು, ರೇವಣ ಸಿದ್ಧರಿಗೆ ಹೊಗಳಿದ ಒಂದು ಸ್ತುತಿ. ಇದನ್ನ ಸ್ವಲ್ಪ ಪದ್ಧತಿ ಪ್ರಕಾರ ಅನ್ನೋದು ಕಲೀರಿ. ರೇವಣ ಸಿದ್ಧರ ಅಭಿಮಾನ ಹೆಚ್ಚಾಗಬೇಕಾದ್ರ ಇದು ಚಂದ ಅನ್ನೋದು ಕಲಿಬೇಕು. ಶಂಕರಾಚಾರ್ಯರು ಮಾಡಿದ ಸ್ತುತಿ ಅಂದ್ರೆ ಇದು ಪ್ರಸಿದ್ಧವಾದ ಒಳ್ಳೆಯ ಅರ್ಥಪೂರ್ಣ ಸ್ತುತಿ ಇರ್ತದೆ. ಇದರ ಅರ್ಥ ನೋಡ್ಬೇಕು, ಏನಾಗ್ತದ ಏನೇನದ ನೋಡೋಣ. ಈ ರೀತಿ ಸ್ತುತಿ ಮಾಡುತ್ತಾ ದೃಢ ಭಕ್ತಿ ಭಾವದಿಂದ ಸ್ತೋತ್ರ ಮಾಡಿ ನಂತರ ಬದ್ಧಾಂಜಲಿಯುಕ್ತರಾಗಿ ತಲೆಬಾಗಿ ಕೈಜೋಡಿಸಿ ತಲೆಬಾಗಿ ಏನ್ ಮಾಡ್ತಾರ, ಎಲೈ ಶಿವಸ್ವರೂಪಿಯಾದ ರೇವಣಸಿದ್ಧ ಆಚಾರ್ಯನೇ, ಕೃಪೆ ಮಾಡಿ ಶ್ರೀಶೈಲ ಮಲ್ಲಿಕಾರ್ಜುನನ ಆದೇಶದಂತೆ ನನಗೆ ಶ್ರೀ ಚಂದ್ರಮೌಳೀಶ್ವರ ಲಿಂಗವನ್ನು ಅನುಗ್ರಹಿಸಿ ಉದ್ಧರಿಸೆಂದು ದೈನ್ಯದಿಂದ ಪ್ರಾರ್ಥಿಸಲು ಪ್ರಸನ್ನರಾದ ರೇವಣಸಿದ್ಧರು, ಎಲೈ ಶಂಕರನೇ, ನಿನ್ನ ಭಕ್ತಿಗೆ ಮಣಿದಿರುವೆನು. ಶಂಕರನ ವರಪುತ್ರನಾದ ನೀನು ಭಾರತದಲ್ಲೆಲ್ಲ ಸಂಚರಿಸಿ ಅವೈದಿಕ ಮತಗಳನ್ನು, ಮೂಢನಂಬಿಕೆಯ ಶುಷ್ಕಾಚಾರಗಳನ್ನು ಖಂಡಿಸಿ ಅದ್ವೈತ ಸಿದ್ಧಾಂತವನ್ನು ಪುನಃ ಚೇತನಗೊಳಿಸೆಂದು ಹರಿಸಿ ಚಂದ್ರಮೌಳೀಶ್ವರ ಲಿಂಗ ಮತ್ತು ರತ್ನಗರ್ಭ ಗಣಪತಿಯ ಪರಮ ಪಾವನವಾದ ವಿಗ್ರಹಗಳನ್ನು ಕೊಟ್ಟು, ಎಲೈ ಶಂಕರನೇ, ಇವನ್ನು ಸದಾ ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಿರಬೇಕು. ಶ್ರದ್ಧಾಭಕ್ತಿಯಿಂದ ಯಾರು ಚಂದ್ರಮೌಳೀಶ್ವರ ಲಿಂಗವನ್ನು ಪೂಜಿಸುವರೋ ಅವರಿಗೆ ಆತ್ಮಜ್ಞಾನ ಸಿದ್ಧಿಸಿ ಭಕ್ತಿ ಸ್ಥಿರಗೊಂಡು ಅವರ ಇಷ್ಟಾರ್ಥಗಳೆಲ್ಲ ಸಿದ್ಧಿಸಿ ಅಂತ್ಯದಲ್ಲಿ ಶಿವಸಾಕ್ಷಾತ್ಕಾರ ಲಭಿಸುವುದೆಂದು ಹೇಳಿ ಆಶೀರ್ವದಿಸಿ ಗಗನ ಮಾರ್ಗವಾಗಿ ತೆರಳಿ ಅದೃಶ್ಯವಾದರು. ಅದಕ್ಕೆ ಶಂಕರಾಚಾರ್ಯರು ರೇಣುಕರ ಕಾಲದವರು, ರೇಣುಕರು ಶಂಕರಾಚಾರ್ಯರ ಕಾಲದವರು. ಅವ್ರ ಕಾಲ ಯಾವುದು, ಇವ್ರ ಕಾಲ ಯಾವುದು, ಎಲ್ಲ ಒಮ್ಮತ ಇರಲಿಲ್ಲ ಅಂದ್ರೂ ಇವೆಲ್ಲ ನಾವೇನ್ ಮಾಡ್ಬೇಕು, ಸುಮ್ಮನೆ ಹ್ಞೂ ಅನ್ಬೇಕಷ್ಟೇ. ಶಂಕರಾಚಾರ್ಯರು 8ನೇ ಶತಮಾನದವರು ಹೇಳ್ತಾರೆ, ಇವರು ಕ್ರಿಸ್ತಪೂರ್ವ 1500 ಅಂತ ಇವ್ರು ಅಂತಾರೆ. ಅವ್ರ ಕಾಲ ಯಾವುದು, ಆದಿಶಂಕರರು ಯಾರು, ಮಧ್ಯ ಶಂಕರರು ಯಾರು, ಏನೇನೋ ಅದಾವ. ಈಗ ಹೇಳ್ಯಾರ ಹ್ಞೂ ಅನ್ಬೇಕಷ್ಟೆ, ಏನ್ ಮಾಡಕತ್ತ. ನಮ್ಮಲ್ಲಿ ಯಾವ ಬೇರೆ ಆಧಾರಗಳಿಲ್ಲಲ್ಲ ನೋಡಕ.
ನಮ್ಮೂರಾಗ ಚಂದ್ರಮೌಳೀಶ್ವರ ದೇವಸ್ಥಾನ ಅದ ರೀ. ಮತ್ತ ಆ ದೇವಸ್ಥಾನ ಇದ್ದದ್ದಕ್ಕ ಆ ಸರ್ಕಲ್ಗೆ ಚಂದ್ರಮೌಳೀಶ್ವರ ಸರ್ಕಲ್ ಚೌಕ್ ಅಂತ ಹೆಸರಿಟ್ಟಾರ. ಆ ಚಂದ್ರಮೌಳೀಶ್ವರ ಸರ್ಕಲ್ಲಿಗೆ ಒಂದಿಷ್ಟು ಮಂದಿ ಉದ್ದಟತನದಿಂದ ಏನ್ ಮಾಡಿಬಿಟ್ರು, ಒಮ್ಮಿದೊಮ್ಮಿಗೆ ಡಾಕ್ಟರ್ ರಾಜ್ಕುಮಾರ್ ಸರ್ಕಲ್ ಅಂತ ಮಾಡಿಬಿಟ್ಟಿದ್ರು. ಎಲ್ಲ ಚಂದ್ರಮೌಳೀಶ್ವರ ಭಕ್ತರು ಬಂದು ರಾಜ್ಕುಮಾರ್ ಫೋಟೋ ತೆಗಿಸಿ, ರಾಜ್ಕುಮಾರ್ ಸರ್ಕಲ್ ಅಲ್ಲ ಇದು, ಸರ್ಕಲ್ನಾಗ ದೇವ್ರ ಈಶ್ವರ ಗುಡಿ ಅದ, ಈಶ್ವರನ ಹೆಸರು ತೆಗೆದು ಮತ್ತೆ ರಾಜ್ಕುಮಾರ್ ಹೆಸರು ಇಡ್ತಾರೆ, ಬೇರೆ ಎಲ್ಲರೂ ಇಟ್ಟು ಓವರ್ ಅಂತ ಕಳಿಸ್ಬಿಟ್ರು. ಹಿಂಗಾಗ್ತಿರ್ತಾವ. ಆಯ್ತು, ಎಲ್ಲರಿಗೆ ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಓಂ ಶಾಂತಿ ಶಾಂತಿ ಶಾಂತಿ. ನಾಳೆ ಸತ್ಯೇಂದ್ರ ಚೋಳನಿಗೆ ಲಿಂಗ ದೀಕ್ಷೆ, ಶಟಸ್ಥಲ ಸಿದ್ಧಾಂತದ ಉಪದೇಶ ನಾಳೆ. ಇದು ಮೂರರಾಗನು ಬಂದದ, ಎರಡರಾಗನು ಬಂದದಲ್ರಿ ಇದು. ಸತ್ಯೇಂದ್ರ ಚೋಳ ಇವೆಲ್ಲ ಹೆಸರುಗಳು ಸೇಮ್ ಅದಾವ ಏನ್ ನೋಡ್ಬೇಕು. ಅದು ಬುಕ್ ತೆಗೆದು ನೋಡ್ರಿ ಒಂದ್ ಸ್ವಲ್ಪ, ಎರಡೂದ್ರಾಗ ಸೇಮ್ ಅವ ಏನು?
ಯಾವ ಏನಂದ್ರಿ?
ಭಾಗ ಮೂರಾಗನು ಶಂಕರರಿ, ಚಂದ್ರಮೌಳಿ ಲಿಂಗ, ಸತ್ಯೇಂದ್ರ ಚೋಳ ಇವೆಲ್ಲ ಇದ್ದಂಗೆ ನೆನಪು ಬರ್ಲಕತ್ತವ ನನಗ. ಮತ್ತೆ ಈ ಎರಡನೇ ಭಾಗದಾಗನು ಅವೇ ಕಾಣ್ಲಕತ್ತಾವ.
ಮೂರನೇ ಭಾಗ ಚಂದ್ರಮೌಳಿ ಹೇಳಿದ್ರು
ಹೇಳಿವೆ ಇಲ್ಲ ಅದ್ರಾಗ ಬಂದಿಲ್ಲಲ್ರಿ?
ಬಂದಿಲ್ಲ ಅದ್ರ.
ನೋಡ್ಬೇಕು, ತೆಗೆದು ನೋಡ್ಬೇಕು, ಸ್ವಲ್ಪ ಬುಕ್ ತೆಗಿಬೇಕು, ನನಗೆ ಡೌಟ್ ಬರ್ಲಕತ್ತ. ಓಕೆ, 40 ವಯಸ್ಸಿನ ಒಳಗ ರಾಮಾಯಣ ಓದೋದು ಮುಗಿಸಿರ್ಬೇಕಂತ ಇವತ್ತ ಚಿಕ್ಕ ವೀರಪ್ಪರು ಹೇಳಿದ್ರು ನಮಗೆ. ರಾಮಾಯಣ 40 ವಯಸ್ಸಿನಾಗ ಮುಗಿಸ್ಬಿಡ್ಬೇಕ ಬಾಲ್ಯದಲ್ಲಿ ರಾಮಾಯಣ. ಮಧ್ಯ ವಯಸ್ಸು 40ರಿಂದ 60 ವಯಸ್ಸಿನಾಗ ಮಹಾಭಾರತ, ಭಗವದ್ಗೀತೆ ಎಲ್ಲ ಮುಗಿಸ್ಬೇಕು. ರಾಮಾಯಣ, ಯೋಗ ವಾಸಿಷ್ಠ 40ರೊಳಗೆ ಮುಗಿಬೇಕಂತ. ಮುಂದೆ 60 ಆದ್ಮೇಲೆ ಭಾಗವತ ಓದ್ಬೇಕಂತ.
ಅದಕ್ಕೆ ಕರೆಕ್ಟ್ ನಿಮ್ಗೆ 60 ವಯಸ್ಸಿಗೆ ಭಾಗವತ ಕಳಿಸ್ಕೊಡ್ತೀನಿ ಅಂತೇಳಿ ಕಳಿಸ್ಕೊಟ್ಟಾರ. 5 ವಾಲ್ಯೂಮ್ ಅವ, ದೊಡ್ಡ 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 ಬುಕ್ ಅವ. 5 ವಾಲ್ಯೂಮ್, 18,000 ಶ್ಲೋಕ, 12 ಸ್ಕಂದಗಳಂತ. ಮತ್ತದೇ ಓದ್ಕೋತ ಕುಂದ್ರಮ ಅಂದ್ರೆ ಯಾವಾಗ ಅದಕ್ಕೊಂದು ಟೈಮ್ ಇಟ್ಕೊಂಡು ನೀವು ಓದ್ತೀರ, ನಾವು ಓದ್ಬೇಕಾ? ಒಂದು ಯೋಗ ವಾಸಿಷ್ಠ ಒಂದದ ಬುಕ್ ಒಂದದ, ಅದು ಒಬ್ರು ಓದ್ಬೇಕು. ಸಾಯಂಕಾಲ 4 ಗಂಟೆಗೆ ಒಂದು ಪಾಠ ಇಟ್ಕೋಬೇಕು, ಇಟ್ಕೊಂಡು ಓದ್ಕೋತ ಕುಂದ್ರ ಎಂದು ಯಾರು ಓದ್ತೀರಿ ನೋಡ್ರಿ. ಅದು ನಿರಂಕಾರಿ ಬುಕ್ನು ಸುಮ್ಮ ಇಟ್ಕೊಂಡು ಕೂತ್ರಿ, ಅವೆಲ್ಲ ತರಿಸ್ಕೊಟ್ಟಿವಿ, ಒಬ್ರು ಓದಲ್ರಿ ಅವು. ಸರಳ ಆಧ್ಯಾತ್ಮಗಳದಾವ, ಓದ್ಬೇಕು. ಇದು ಅಂತೂ ವೇದವ್ಯಾಸರು ಬರೆದದ್ದೇ ಡೈರೆಕ್ಟ್ ಅದ ಬುಕ್, 5 ವಾಲ್ಯೂಮಿನ ಬುಕ್ ಅದ ಇದು. ನಮ್ಗೆ ಓದಂದ್ರೆ ನಾವು ಓದ್ತೀವಿ, ನೀವು ಓದ್ತಿದ್ರೆ ನೀವು ಓದ್ರಿ. 5 ಮಂದಿ ಓದ್ಬೋದು ಆರಾಮ. 5 ವಾಲ್ಯೂಮ್ ಅದಾವ, ಮನುಷ್ಯಾಗ ಒಂದೊಂದು ಇಟ್ಕೊಂಡು ಓದ್ಬೋದು. ಅದೇನು ಒಂದಕ್ಕೊಂದು ಅದರ ಮುಗಿದ್ಮೇಲೆ ಇದು, ಇದು ಮುಗಿದ್ಮೇಲೆ ಅದ, ಹಂಗೇನು ಕನೆಕ್ಷನ್ ಇರಲ್ಲ.
ಎಷ್ಟು ದಪ್ಪ ಗುರು?
5 ವಾಲ್ಯೂಮ್, ಒಂದೊಂದು ವಾಲ್ಯೂಮ್
ಅವು ಒಟ್ಟು ಕೂಡಿ 850 ಎರಡು ಅದಾವ, 750 ಎರಡು ಅದಾವ, 800 800 16 1700 ಎರಡು ಅದಾವ, 700 1500 1500 1700
ನಮ್ಗೆ
15 17 3200, ಮತ್ತಿನ್ನ ಒಂದು 700 ರೂಪಾಯಿದು ಒಂದದ, ಒಟ್ಟು 5 ಅವ. 3200 7 3900 ಹಿಂಗೇನ ಆತು. ಮತ್ತು ಅವ್ರ ಪೋಸ್ಟೇಜಿಗೆ ಎಲ್ಲ 400 ರೂಪಾಯಿ ಬಡದು ಕಳ್ಸ್ಯಾರ. ಇಲ್ಲಿ ಬಂದ್ರೆ 10 ರೂಪಾಯಿ ಕೊಡು ಅಂತ ಮಗ, ಸುಮ್ಮನೆ 10 ರೂಪಾಯಿ ಇಸ್ಕೊಂಡ, ರಸೀದಿ ಇಲ್ಲ ಪಸೀದಿ ಇಲ್ಲ. ಹ್ಞೂ ಬರೀ ಅದಕ್ಕೆ ಮತ್ತೆ
ನನಗೆ ಕೊಟ್ಟಿದ್ದಲ್ಲ 10 ರೂಪಾಯಿ ಕೇಳ್ತಾರೆ ಪಾಪ ಅವರು.
ಯಾವ ಪಾಪ ರೀ, ಹೊಸ ಮಂದಿ ಬಲ್ಲಿ ದಿನ 10-10 ರೂಪಾಯಿ ತಿಂದ್ರೆ ಎಂಥ ಪರಿ ಒತ್ತದ ಅವನಿಗೆ. ಸುಮ್ಮನೆ ರೆವಿನ್ಯೂ ಜನ್ರೇಟ್ ಮಾಡ್ಕೊತಾರೆ. ಏನು ಕೆಲಸ ಎಲ್ಲ ಒಟ್ಟು 400 ರೂಪಾಯಿ ಕೊಟ್ಟು ಕಳ್ಸಿರ್ತಾರೆ ಅಲ್ಲಿ ಅಂತ. ಇಲ್ಲಿ ಸುಮ್ ಕೊಟ್ಬಿಡು, ಬಿಟ್ಕೆ 10 ರೂಪಾಯಿ ಕೊಡು.
ಪೋಸ್ಟ್ ಬಂದು ಕೊಟ್ಟಿದ್ದಕ್ಕೆ
ಏನ್ರಿ
ಪೋಸ್ಟ್ ಆಫೀಸಿಂದ ತಮ್ಮ ಮನೆ ತನಕ ಬಂದು ಕೊಟ್ಟಿದ್ದಕ್ಕೆ ಕೇಳ್ತೇವೆ.
ಮನಿಗಲ್ರಿ, ಅಲ್ಲ ಟ್ರಾನ್ಸ್ಪೋರ್ಟಿಗೆ ಹೋಗಿ ತಗೋಬೇಕು. ಅಲ್ಲಿ ಬಿದ್ದ ಹುಡುಕ್ರಿ ಅಂತಾರೆ ನಂಬರ್ ತಗೊಂಡು.
ಅಯ್ಯೋ
ರಾಶಿ ರಾಶಿ ಒಳಗೆ ಹುಡುಕೊಂಡು ತರ್ಬೇಕು. ಓಕೆ, ನಮಸ್ಕಾರ. ಇನ್ನ ಊಟ ಮಾಡಿಲ್ಲ, ನಾವೆಲ್ಲ ಬುಕ್ ಜೋಡಿಸ್ಕೊಳಕತ್ತೀನಿ ಇವತ್ತ, ಈಗ ಮಾಡ್ಬೇಕು ಈಗ.
ಆಯ್ತು,
ಆಯ್ತು.
ಊಟ ಮಾಡಿ.
ಹ್ಞೂ.